ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Samrat Anil ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ Samrat Anil YouTube channel. ಸ್ನೇಹಿತರೆ, ತುಂಬ ದಿನ ಆಗಿತ್ತು ವೀಡಿಯೋ ಮಾಡಿ, ತುಂಬ ತುಂಬ ದಿನ ಆಗಿತ್ತು ವೀಡಿಯೋಗಳನ್ನ ಮಾಡಿ. ಅಭ್ಯರ್ಥಿಗಳೆಲ್ಲ ಸರ್ ಯಾಕೆ ನಿಮ್ಮ ವೀಡಿಯೋ ಇನ್ನೂ ಲೇಟ್ ಆಗ್ತಾ ಇದೆ, ಏನಾದ್ರು ವಿಷಯ ಇದ್ದರೆ ಹೇಳಿ, ಏನಾದರೂ ವಿಷಯ ಇದ್ದರೆ ಹೇಳಿ, N W R T C ಬಗ್ಗೆ ಮತ್ತು K S R T C ಬಗ್ಗೆ ಏನಾದರೂ ವಿಷಯ ಇದ್ದರೆ ಹೇಳಿ ಅಂತ ತುಂಬ ಜನ ಅಭ್ಯರ್ಥಿಗಳು ರಿಕ್ವೆಸ್ಟ್ ಮಾಡಿಕೊಂಡು ಕೇಳ್ತಾಯಿದ್ರು. ಅದಕ್ಕೋಸ್ಕರ ನಿಮಗೆ ವಿಷಯ ತಿಳಿಸ್ಬೇಕು ಅಂತಲೇ ಏನಾಗ್ತಾ ಇದೆ K S R T C ಒಳಗೆ ಮತ್ತು ಎನ್ ಡಬ್ಲ್ಯೂ ಎ ಒಳಗೆ ಏನಾಗ್ತಾ ಇದೆ, ಏನು ಬೆಳವಣಿಗೆ ಆಗ್ತಾಯಿದೆ ಅನ್ನೋದನ್ನ ಹೇಳಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ವಿಷಯಗಳನ್ನ ತಿಳ್ಕೊತೀರಿ, ಹಂಚ್ಕೋತೀರಿ, ಶೇರ್ ಮಾಡ್ಕೋತೀರಿ ಅಂತ ಹೇಳ್ತಾ ವಿಚಾರ ಮುಂದುವರ್ಸೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಚಾರ, ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನೀವೆಲ್ಲ ಕಾಯ್ತಾ ಇರೋಂಥದ್ದು ಒಂದೇ ಒಂದು N W R T C ಆಗ್ಬೋದು ಅಥವಾ K S R T C ಆಗ್ಬೋದು. ಸೆಕೆಂಡ್ ಲಿಸ್ಟ್ ಯಾವಾಗ ಸರ್, ಸೆಕೆಂಡ್ ಲಿಸ್ಟು ಇನ್ನೂ ಯಾವಾಗ ಬರಲಿಲ್ಲ ಅಂತ ತುಂಬ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ದೀರಾ. ಸರ್ ಸೆಕೆಂಡ್ ಲಿಸ್ಟ್ ಯಾವಾಗ ಸರ್, ಇದು ಆಗಸ್ಟ್ ಫಸ್ಟ್ ವೀಕಲ್ಲಿ ಅಥವಾ ಸೆಕೆಂಡ್ ವೀಕಲ್ಲಿ ಬಿಡ್ತೀನಿ ಅಂತ ಹೇಳಿದರು. ಲತಾ ಮೇಡಮ್ ಕೂಡ ಹಂಗೆ ಹೇಳಿದರು, second list August first week ಅಥವಾ ಸೆಕೆಂಡ್ ವೀಕಲ್ಲಿ ಬರ್ತದೆ ಅಂತ ಹೆಡ್ ಆಫೀಸಿಂದನೂ ಮಾಹಿತಿ ಇತ್ತು. ಲತಾ ಮೇಡಮು ಮೇಡಮು ಅವರು ಕೂಡ, ನಾವು ಕೂಡ ಕೆಲವರು ಅಭ್ಯರ್ಥಿಗಳೆಲ್ಲ ಫೋನ್ ಮಾಡಿ ಹೇಳಿದ್ದಾರೆ, ನಾವು ನಮಗೂ ಕೂಡ ಮಾಹಿತಿ ಸಿಕ್ಕಿತ್ತು ಫಸ್ಟ್ ವೀಕು ಅಥವಾ second week K S R T ಸಿದು ಸೆಕೆಂಡ್ ಲಿಸ್ಟ್ ಬರುತ್ತೆ ಅಂತ, N W R T ಸಿದು ಅಷ್ಟೇ ಬರುತ್ತೆ ಅಂತ. ಆದರೆ ಎರಡನೇ ವಾರ ಮುಗಿಯೋಕೆ ಬಂದ್ರೂ ಆಲ್ರೆಡಿ ಸೆಕೆಂಡ್ ಲಿಸ್ಟು ಇನ್ನೂ ಬಂದಿಲ್ಲ ಸ್ನೇಹಿತರೆ, ಇನ್ನೂ ಬಂದಿಲ್ಲ. ಅಭ್ಯರ್ಥಿಗಳಿಗೆಲ್ಲ ಒಂದೇ ಕುತೂಹಲಕಾರಿ, ಸೆಕೆಂಡ್ ಲಿಸ್ಟ್ ಯಾವಾಗ ಸರ್, ಸೆಕೆಂಡ್ ಲಿಸ್ಟ್ ಏನಾಗ್ಬೋದು ಏನಾಗ್ಬೋದು ಅಂತ. ಖಂಡಿತ ಸ್ನೇಹಿತರೆ, ಇನ್ನೊಂದು ವಾರ ಟೈಮು, ಆಲ್ಮೋಸ್ಟ್ ಹದಿನೈದನೇ ತಾರೀಕು ಒಳಗಡೆ ಬರ್ಬೋದು ಅಂತ ಮಾಹಿತಿ ಸಿಕ್ಕಿದೆ ನಮಗೆ. ಹಾಗಂತ ಇದು ಬರಲೇಬೇಕು ಅಂತ ಏನಿಲ್ಲ, ಮಾಹಿತಿ ಅಷ್ಟೇ. ಹದಿನೈದನೇ ತಾರೀಕು ಒಳಗಡೆ ಬರ್ಬೋದು ಅಂತ ಮಾಹಿತಿ ಇದೆ ಸ್ನೇಹಿತರೆ, ಕಾಯೋಣ. ಆದರೆ ಒಂದೇ ಒಂದು ಸತ್ಯ ಏನಪ್ಪ ಅಂತ ಹೇಳಿದ್ರೆ ಸ್ನೇಹಿತರೆ, ಈ ತಿಂಗಳಂತೂ ಬರೋದಂತೂ ಖಚಿತ. ಹಂಡ್ರೆಡ್ ಪ ಹಂಡ್ರೆಡ್ ಪರ್ಸೆಂಟ್ಗೆ ತೌಸಂಡ್ ಪರ್ಸೆಂಟ್ ತೌಸಂಡ್ ಪರ್ಸೆಂಟು ಈ ತಿಂಗಳು ಬರೋದಂತೂ ಸತ್ಯ. ಸೆಕೆಂಡ್ ಲಿಸ್ಟ್ ಬರೋದಂತೂ ಸತ್ಯ, ಥರ್ಡ್ ಲಿಸ್ಟ್ ಬರೋದಂತೂ ಸತ್ಯ. ಇದು ನಿಮ್ಮ ಗಮನದಲ್ಲಿರಲಿ. ಸೆಕೆಂಡ್ ಲಿಸ್ಟು ಬಂದೇ ಬರಬೇಕು, ಥರ್ಡ್ ಲಿಸ್ಟು ಬಂದೇ ಬರಬೇಕು. ಆದರೆ ಈಗ ಹದಿನೈದನೇ ತಾರೀಕು ಒಳಗಡೆ ಬರುವಂಥ ನಿರೀಕ್ಷೆ ಇದೆ. Almost hundred percent hundred percent ಈ ನೆಕ್ಸ್ಟು ಹದಿನೈದನೇ ತಾರೀಕು ಒಳಗಡೆ, ಇಂಡಿಪೆಂಡೆನ್ಸ್ ಡೇ ಒಳಗಡೆ second list N W R T ಸಿದು ಮತ್ತು ಕೆ ಎಸ್ ಆರ್ ಟಿ ಸಿದು ಸೆಕೆಂಡ್ ಲಿಸ್ಟು ಬರುವಂಥ ಚಾನ್ಸ್ ತುಂಬ ತುಂಬ ಇದೆ. ಅಕಸ್ಮಾತು ನೆಕ್ಸ್ಟ್ ವೀಕು ಬರಲಿಲ್ಲ ಅಂತ ಹೇಳಿದ್ರೆ ಸ್ನೇಹಿತರೆ, ನೀವು ನೆಕ್ಸ್ಟ್ ವೀಕು ಬರಲಿಲ್ಲ, ಹದಿನೈದನೇ ತಾರೀಕು ಒಳಗಡೆನೂ ಕೂಡ ಬರಲಿಲ್ಲ ಅಂತ ಹೇಳಿದ್ರೆ ಈ ತಿಂಗಳು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಯಾರು ಕೂಡ ಹೆದರ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ, ಗಾಬರಿ ಪಡುವಂಥ ಅವಶ್ಯಕತೆ ಇಲ್ಲ. ಕೆಲವರು ಸೆಕೆಂಡ್ ಲಿಸ್ಟ್ ಬರಲ್ವಂತೆ ಸರ್, ಸೆಕೆಂಡ್ ಲಿಸ್ಟ್ ಬರಲ್ವಂತೆ, ಇದ್ರ ಬಗ್ಗೆ ಮಾಹಿತಿ ಕೊಡಿ ಸರ್ ಅಂತ ತುಂಬ ಜನ ಫೋನ್ ಮಾಡಿ ಕೂಡ ಕೇಳಿದರು. ಇಲ್ಲ ಇಲ್ಲ, ಆ ಥರ ಅದೆಲ್ಲ ಸುಳ್ಳು ಸ್ನೇಹಿತರೆ.
ಅದೆಲ್ಲ ಸುಳ್ಳು. ಸೆಕೆಂಡ್ ಲಿಸ್ಟು ಬರಲೇಬೇಕು, ಥರ್ಡ್ ಲಿಸ್ಟು ಬಂದು ಬರಲೇಬೇಕು. ಯಾವುದೇ ನೇಮಕಾತಿ ಆದ್ರೂ, ಯಾವುದೇ ಇಲಾಖೆ ಆದ್ರೂ, ಯಾವುದೇ ಇಲಾಖೆ, ಯಾವುದೇ ನೋಟಿಫಿಕೇಷನ್, ಯಾವುದೇ ಗೌರ್ಮೆಂಟ್ ಜಾಬ್ ಆದ್ರೂ ಸೆಕೆಂಡ್ ಲಿಸ್ಟು ಥರ್ಡ್ ಲಿಸ್ಟು ಬರಲೇಬೇಕು. First list, second list, third list ಬರಲೇಬೇಕು ಸ್ನೇಹಿತರೆ. ಕಂಪಲ್ಸರಿ, ಇದು ಕಂಪಲ್ಸರಿ. ಅರ್ಥ ಆಯ್ತಾ? ಯಾರು ಕೂಡ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತು ಸರ್ ಸ ಇದು ಎಷ್ಟು ನಿಲ್ಬೋದು K S R T C second ಲಿಸ್ಟಲ್ಲಿ, ಯಾವ್ಯಾವ ಕ್ಯಾಟಗರಿ ಎಷ್ಟೆಷ್ಟು ನಿಲ್ಬೋದು, ಅಂದರೆ ಎಷ್ಟು ಮಾರ್ಕ್ಸ್ಗೆ ಡೌನ್ ಆಗ್ಬೋದು ಅಂತ ತುಂಬ ಜನ, ಅದರಲ್ಲೂ ಕೂಡ ಕುತೂಹಲದಿಂದ ತುಂಬ ಜನ ಅಭ್ಯರ್ಥಿಗಳು ವೆಯ್ಟ್ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ತುಂಬ ಜನ ವೆಯ್ಟ್ ಮಾಡಿ ಈಗ ನಾವು ಹೇಳ್ಬೋದು ಕ ಇಷ್ಟಕ್ಕೆ ನಿಲ್ಲುತ್ತೆ ಅಂತ ಒಂದು ಅಂದಾಜಾಗಿ ಹೇಳ್ಬೋದು ಸ್ನೇಹಿತರೆ. ಆದರೆ ಕೆಲವರು ಬೇಜಾರು ಮಾಡ್ಕೋಬೋದು, ಸರ್ ಅಷ್ಟಕ್ಕೆ ನಿಲ್ಲದ, ಬಟ್ ನಾವೆಲ್ಲ ನಿರಾಸೆ ಆಗ್ತೀವಲ್ಲ ಸರ್ ಅಂತ. ಆಮೇಲೆ ಐನೂರ ನಲ್ವತ್ತೈದು ಪೋಸ್ಟು ಏನಾಯಿತು ಅಂತ ಇನ್ನೂ ತುಂಬ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಐನೂರ ಅಭ್ಯ ಐನೂರ ನಲವತ್ತೈದು ಪೋಸ್ಟು ಸದ್ಯದಲ್ಲಿ ಎರಡನೇ ಲಿಸ್ಟಲ್ಲಿ ಬರುವಂಥ ಚಾನ್ಸಸ್ಸು ತುಂಬ ತುಂಬ ತೀರಾ ತೀರಾ ಕಮ್ಮಿ. ಯಾರ್ಯಾರು ಐನೂರ ನಲವತ್ತೈದು ಪೋಸ್ಟ್ಗೆ ಕಾಯ್ತಿದ್ದೀರಾ ಸೆಕೆಂಡ್ ಲಿಸ್ಟಲ್ಲಿ ಬರುತ್ತೆ ಅಂತ, ಸದ್ಯಕ್ಕೆ ಸ್ನೇಹಿತರೆ ಐನೂರ ನಲವತ್ತೈದು ಅದು ಸಪ್ರೇಟ್ ಬರ್ಬೋದು, ಖಂಡಿತ ಬಂದೇ ಬರುತ್ತೆ. ಐನೂರ ನಲವತ್ತೈದು ಸಪ್ರೇಟ್ ಬರುತ್ತೆ. ಆದರೆ ಈ ಸೆಕೆಂಡ್ ಲಿಸ್ಟು ಏನಂತ ಇದೆಯೋ, ಈಗ ಎರಡು ಸಾವಿರ ಪೋಸ್ಟ್ ಏನು ನೇಮಕಾತಿ ಆಯಿತು, ಈಗ ಸೆಕೆಂಡ್ ಲಿಸ್ಟ್ ಅದರಲ್ಲಿ ಆಬ್ಸೆಂಟ್ ಆದ ಅಭ್ಯರ್ಥಿಗಳು ಸೆಕೆಂಡ್ ಲಿಸ್ಟಲ್ಲಿ ಯಾರ್ಯಾರು ವೆಯ್ಟ್ ಮಾಡ್ತಾ ಇದ್ದೀರಾ, ಎರಡು ಸಾವಿರದ ಅಭ್ಯರ್ಥಿಗಳಲ್ಲಿ ಯಾರು ಆಬ್ಸೆಂಟ್ ಆಗಿದ್ದಾರೆ, ಈಗ ಸದ್ಯಕ್ಕೆ ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ನಾನ್ನೂರು ಜನ ಹತ್ತತ್ರ ಅಥವಾ ನಾನ್ನೂರು ಚಿಲ್ಲರೆ ಅಂತ ನಮಗೆ ಮಾಹಿತಿ ಇದೆ ಸ್ನೇಹಿತರೆ. ಅದರಲ್ಲಿ ಏನಾದರೂ ಅದನ್ನು ಈಗ ಸೆಕೆಂಡ್ ಲಿಸ್ಟು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಕೆ ಎಸ್ ಆರ್ ಟಿ ಸಿಲಿ, ಇದನ್ನು ಆವಾಗ ಈಗ ಬಿಡುವಂಥ ಚಾನ್ಸಸ್ ಇದೆ ಸ್ನೇಹಿತರೆ. ಆದರೆ ಐನೂರ ನಲವತ್ತೈದು ಪೋಸ್ಟು ಅದು ಸಪ್ರೇಟಾಗಿ ನೇಮಕಾತಿ ನೇಮಕಾತಿ ಆಗುತ್ತೆ, ಅಂದರೆ ಹೊಸ್ದಾಗಲ್ಲ, ಅದನ್ನು ಸಪ್ರೇಟಾಗಿ ನಿಮಗೆ ಬಿಡ್ತಾರೆ ಸ್ನೇಹಿತರೆ. ಅದೊಂದು ಸ್ವಲ್ಪ ಅಪ್ರೂವಲ್ ಆಗಲಿ ಹಣಕಾಸು ಇಲಾಖೆಯಿಂದ ಸಿದ್ದರಾಮಯ್ಯನವರು ಸಾಹೇಬರು ನಮ್ಗೆ ಏನಾದರೂ ಪರ್ಮಿಷನ್ ಕೊಟ್ಟು ಐನೂರ ನಲವತ್ತೈದು ಪೋಸ್ಟು ತುಂಬಿಕೊಳ್ಳಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಎಸ್ ಸಿಗೆ ಎಸ್ ಸಿ ಕ್ಯಾಟಗರಿಗೆ ಯಾರ್ಯಾರು ಎಸ್ ಸಿ ಕ್ಯಾಟಗರಿ ವೆಯ್ಟ್ ಮಾಡ್ತಿದ್ದಾರೆ ಸ್ನೇಹಿತರೆ, ಅವರಿಗೆಲ್ಲ ಐನೂರ ನಲವತ್ತೈದು ಪೋಸ್ಟು ಈ ಸೆಕೆಂಡ್ ಲಿಸ್ಟು ಒಂದು ನೇಮಕಾತಿಯಾಗಿ ಐನೂರ ನಲವತ್ತೈದು ಕೂಡ ಬಂದರೆ ಅವ್ರಿಗೂ ಕೂಡ ಮೂವತ್ತೇಳರ ತನಕನೂ ಬರುವಂಥ ಚಾನ್ಸ್ ಇದೆ. ಮೂವತ್ತೇಳು ಮೂವತ್ತೆಂಟರ ತನಕನೂ ಅಲ್ಲಿ ತನಕನೂ ಬರುವಂಥ ಚಾನ್ಸಸ್ ಇದೆ ಐನೂರ ನಲವತ್ತೈದು ತಗೊಂಡ್ರೆ ಮಾತ್ರ. ಅರ್ಥ ಆಯ್ತಾ? ಇನ್ನು ಇನ್ನು ತ್ರೀ ಎ ತ್ರೀ ಬಿ ಅವ್ರಿಗೆಲ್ಲ ನಲವತ್ತ್ಮೂರು ತನಕನೂ ಬರುವಂಥ ಚಾನ್ಸಸ್ ಇದೆ. ಯಾಕೆಂದರೆ ನಲವತ್ನಾಲ್ಕು ನಲವತ್ತ್ಮೂರು ತನಕ ಆಲ್ಮೋಸ್ಟ್ ಜನರಲಲ್ಲಿ ಕೇಳಿಸ್ಕೊಳ್ಳಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಐನೂರ ನಲವತ್ತೈದು ಸೆಲೆಕ್ಷನ್ ಆದರೆ ಮಾತ್ರ, ಐನೂರ ನಲವತ್ತೈದು ಏನಾದ್ರು ಪ್ರೊಸೆಸ್ ಆಗಿ ಅದನ್ನು ನೇಮಕ ಮಾಡ್ಕೊಳ್ಳಿ ಅಂತ ಏನಾದರೂ ಪರ್ಮಿಷನ್ ಕೊಟ್ಟರೆ ಸ್ನೇಹಿತರೆ, ತ್ರೀ ಎ ತ್ರೀ ಬಿ ಪ್ರತಿಯೊಬ್ಬರಿಗೂ ನಲವತ್ತ ಮೂರು ಯಾರ್ಯಾರು ಹೊಡಿದ್ರೆ ಅಲ್ಲಿ ತನಕನೂ ನಿಮಗೆಲ್ಲ ಚಾನ್ಸಸ್ ಇದೆ ಕೆಟಗರಿ ಮೇಲೆ ಜನರಲ್ಲು. ಅರ್ಥ ಆಯ್ತಾ? ನಲವತ್ನಾಲ್ಕರ ತನಕ ಆಲ್ಮೋಸ್ಟ್ ಎಲ್ಲ ಜನರಲ್ಗೆ ಸೆಲೆಕ್ಷನ್ ಆಗ್ತೀರಾ, ಇನ್ನು ನಲವತ್ತ್ಮೂರಿಗೆ ನೀವೆಲ್ಲ ಕೆಟಗರಿನ ಸೆಲೆಕ್ಷನ್ ಆಗೋ ಚಾನ್ಸಸ್ ಇದೆ. ಯಾರು ಕೂಡ ಭಯಪಡುವ ಅಗತ್ಯವಿಲ್ಲ. ಮತ್ತು ಇನ್ನು ಬಾಕಿ ಎಸ್ ಟಿ ಕೆಟಗರಿಗೆ ನಲವತ್ತೊಂದರ ತನಕನೂ ಬರ್ಬೋದು ಎಸ್ ಟಿ. ಅರ್ಥ ಆಯ್ತಾ? ಇನ್ನು ಇದು ಇವು ಇವರು ಯಾರು ಕೆಟಗರಿ ಒನ್ಗೂ ಕೂಡ ನಲವತ್ತು ನಲವತ್ತೊಂದರ ತನಕನೂ ಬರ್ಬೋದು. ಇನ್ನು ಟೂ ಬಿ ಮುಸ್ಲಿಂ ಕೆಟಗರಿ ಯಾರ್ಯಾರು ಇದ್ದೀರಾ ಸ್ನೇಹಿತರೆ, ನಿಮಗೆಲ್ಲ ಮೂವತ್ತೆಂಟರ ತನಕನೂ ಬರುವಂಥ ಚಾನ್ಸಸ್ ಇದೆ. ಮೂವತ್ತೆಂಟು ಐನೂರ ನಲವತ್ತೈದು ಪೋಸ್ಟ್ ತುಂಬಿಕೊಂಡ್ರೆ.
ಸರ್ ತುಂಬಿಕೊಳ್ಳಿಲ್ಲ ಅಂತ ಹೇಳಿದ್ರೆ ಸ್ನೇಹಿತರೆ, ಈಗ ಸೆಕೆಂಡ್ ಲಿಸ್ಟಲ್ಲಿ ಎಸ್ ಸಿ ಕ್ಯಾಟಗರಿಗೆ ಬಂದರೆ ನಲವತ್ತೊಂದುವರೆ ತನಕನೂ ಬರ್ಬೋದು ಅಥವಾ ನಲವತ್ತೊಂದರ ತನಕ ಬರ್ಬೋದು. ನಲವತ್ತೊಂದು, ನಲವತ್ತೊಂದುವರೆ ಈ ಆಬ್ಸೆಂಟ್ ಲಿಸ್ಟಲ್ಲಿ ಬಂದರೆ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಇದು ಸತ್ಯ ಇಲ್ಲ, ನಾವು ಒಂದು ಅಂದಾಜಾಗಿ ಹೇಳ್ತಾ ಇರೋದು, ನಾವು ಕೂಡ ಒಂದು ಅಂದಾಜಾಗಿ ಹೇಳ್ತಾ ಇರೋದು ಸ್ನೇಹಿತರೆ. ಸರ್ ನೀವು ನಲವತ್ತೊಂದು, ನಲವತ್ತೊಂದುವರೆ ತನಕ ಬರುತ್ತೆ ಅಂತ ಹೇಳಿದ್ರಿ, ಏನು ಸರ್ ಹೆಚ್ಚು ಕಮ್ಮಿ ಆಯಿತು ಅಂತ ಕೇಳಂಗಿಲ್ಲ. ಹಾಗಾದ್ರೆ ನಾವು ಕೂಡ ಒಂದು ಅಂದಾಜಾಗಿ ಎಷ್ಟು ಆಬ್ಸೆಂಟ್ ಇದೆ, ಯಾಕೆಂದರೆ ಇಲ್ಲಿ ಕ್ಯಾ ಇದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ ಕ್ಯಾಟಗರಿ ಎಸ್ ಸಿಗೆ ಮಾತ್ರ ಪ್ಲಸ್ ಪಾಯಿಂಟ್ ಇರೋದ್ರಿಂದ ಅಭ್ಯರ್ಥಿಗಳು ಜಾಸ್ತಿ, ಎನ್ ಡಬ್ಲ್ಯೂ ಮತ್ತು ಕೆ ಎಸ್ ಆರ್ ಸಿ ಎರಡೂ ಕಡೆ ಡಿವೈಡ್ ಆಗಿರೋದ್ರಿಂದ ಅವ್ರಿಗೆ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದ್ದೀನಿ. ನಲವತ್ತೊಂದು ಅಥವಾ ನಲವತ್ತೊಂದುವರೆ ಬರ್ಬೋದು ಈ ಆಬ್ಸೆಂಟಲ್ಲಿ. ಏನು ನಾನ್ನೂರು ಚಿಲ್ಲರೆ ಆಬ್ಸೆಂಟ್ ಇದ್ದಾರೆ, ಇವರಲ್ಲಿ ಏನಾದರೂ ಸೆಕೆಂಡ್ ಲಿಸ್ಟ್ ಬಂದು ಬಂದರೆ ನಲವತ್ತೊಂದರಿಂದ ನಲವತ್ತೊಂದುವರೆ ತನಕನೂ ಬರ್ಬೋದು. ಎಂದಿನಂತೆ ಇನ್ನು ತ್ರೀ ಎ ತ್ರೀ ಬಿಗೆ ಈಗ ತ್ರೀ ಈಗ ತ್ರೀ ಎಗೆ ಆಲ್ಮೋಸ್ಟ್ ನಲವತ್ತೈದು ಕಂಪ್ಲೀಟ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ನಲವತ್ತೈದು ಯಾರು ಹೊಡಿದ್ರೆ ಅವ್ರಿಗೆ ನಲವತ್ತೈದುವರೆಗೆ ಫಸ್ಟ್ ಲಿಸ್ಟಲ್ಲಿ ನಿಲ್ಲಿಸಿದ್ರು, ಈಗ ನಲವತ್ತೈದುವರೆ ಕಂಪ್ಲೀಟ್ ಆಗಿ ನಲವತ್ತೈದರ ತನಕನೂ ಬರ್ಬೋದು. ಅದರಲ್ಲಿ ಕೆಲವೊಬ್ಬರು ಡೇಟ್ ಆಫ್ ಬರ್ತ್ ಮೇಲೂ ಮಿಸ್ ಆಗ್ಬೋದು. ನಲವತ್ತೈದು ಕೂಡ ಕಂಪ್ಲೀಟಾಗಿ ತುಂಬ್ಬೋದು, ತುಂಬದೇ ಇರ್ಬೋದು. ಅರ್ಥ ಆಯ್ತಾ? ಇದು ತ್ರೀ ಎ ಕ್ಯಾಟಗರಿ ಅವ್ರಿಗೆ. ತ್ರೀ ಬಿ ಕ್ಯಾಟಗರಿಗೆ ಅರ್ಧ ಮಾರ್ಕ್ಸ್ ಕಡಿಮೆ ಬರ್ಬೋದು. ತ್ರೀ ಬಿ ಈಗ ಅವ್ರಿಗೆ ನಲವತ್ತೈದು ನಿಲ್ಲಿಸಿದೆ ಸ್ನೇಹಿತರೆ, ಅವ್ರಿಗೆ ಆಲ್ಮೋಸ್ಟ್ ನಲವತ್ನಾಲ್ಕೂವರೆ ಕಂಪ್ಲೀಟ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಇಲ್ಲ ಅವರು ಕೂಡ ಡೇಟ್ ಆಫ್ ಬರ್ತಲ್ಲಿ ನಲವತ್ನಾಲ್ಕೂವರೆಗೆ ಸ್ವಲ್ಪ ಇದಾಗ್ಬೋದು ತ್ರೀ ಬಿ ಅವ್ರಿಗೆ. ಬಟ್ ಐನೂರ ನಲವತ್ತೈದು ಪೋಸ್ಟ್ ತುಂಬಿಕೊಂಡ್ರೆ ನಲವತ್ತ್ಮೂರು ತನಕನೂ ಬರುತ್ತೆ. ಅರ್ಥ ಆಯ್ತಾ? ಇನ್ನು ಎಸ್ ಟಿ ಕ್ಯಾಟಗರಿಗೆ ನಲವತ್ನಾಲ್ಕೂವರೆಗೆ ನಿಂತಿತ್ತು, ಅವ್ರಿಗೂ ಕೂಡ ಬಂದರೆ ನಲವತ್ತ್ಮೂರುವರೆ ತನಕನೂ ಬರ್ಬೋದು, ಒಂದು ಮಾರ್ಕ್ಸ್ ಡೌನ್ ಆಗ್ಬೋದು. ನೋಡೋಣ, ಅದನ್ನು ನಿಮಗೆ ರೈಟಿಂಗಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ರೈಟಿಂಗಲ್ಲಿ ಪರ್ಟಿಕ್ಯುಲರಾಗಿ ಈ ಕ್ಯಾಟಗರಿಗೆ ಇಷ್ಟಕ್ಕೆ ಡೌನ್ ಆಗ್ಬೋದು ಅಂತ ಕರೆಕ್ಟಾಗಿ ನಿಮಗೆ ಅರ್ಥ ಆಗಂಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಅರ್ಥ ಹಂಗೆ ತಿಳಿಸ್ಕೊಡ್ತೀನಿ. ಇದನ್ನು ವೀಡಿಯೋ ಮುಖಾಂತರ ನೀವೆಲ್ಲ ನೋಡಲಿ, ಸದ್ಯಕ್ಕೆ ಅಂದಾಜಿಗೆ ತಿಳ್ಕೊಳ್ಳಿ ಅನ್ನೋದಕ್ಕೋಸ್ಕರ ವೀಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅರ್ಥ ಆಯ್ತಾ? ಇಷ್ಟಿಗೆ ಡೌನ್ ಆಗ್ಬೋದು ಹೇಳ್ದಾಗೆ ಸ್ನೇಹಿತರೆ. ನೋಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆಲ್ಲ ಅಂದಾಜಿಗೆ ರೈಟಿಂಗ್ ಮುಖಾಂತರನೇ ಏನು ಕಟ್ ಆಫ್ ಬಿಟ್ಟಿದ್ದಾರೆ ಅದ್ರ ಮುಖಾಂತರನೇ ನೋಡಿ ಇಷ್ಟೇ ಡೌನ್ ಆಗ್ಬೋದು ಅಂತ ಖಂಡಿತವಾಗ್ಲೂ ನಿಮಗೆಲ್ಲ ವೀಡಿಯೋ ಮಾಡಿ ಕೂಡ ತಿಳಿಸ್ತೀನಿ ಸ್ನೇಹಿತರೆ. ನೋಡೋಣ ಮುಂದಿನ ವೀಡಿಯೋದಲ್ಲಿ. ಅಭ್ಯರ್ಥಿಗಳಲ್ಲಿ ಕಾಯ್ ಕಾಯ್ರಿ. ಇನ್ನು N W R T C ಅವರು ಕೂಡ ಕೇಳ್ತಾ ಇದ್ದಾರೆ, ಎಷ್ಟು ಸರ್ ಸೆಕೆಂಡ್ ಲಿಸ್ಟ್ ಎಷ್ಟು ನಿಲ್ಬೋದು ಎಷ್ಟು ನಿಲ್ಬೋದು ಅಂತ. ಅವ್ರಿಗೂ ಕೂಡ ಅರ್ಧ ಮಾರ್ಕ್ಸ್ ಒಂದು ಮಾರ್ಕ್ಸ್ ಅಷ್ಟೇ ಚಾನ್ಸ್ ಇರೋದು ಎನ್ ಡಬ್ಲ್ಯೂ ಆದಲ್ಲಿ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ, N W R T C ಯಾರ್ಯಾರು ಹೊಡೆದಿದ್ದೀರಾ ನಿಮಗೂ ಕೂಡ ಅರ್ಧ ಮಾರ್ಕ್ಸ್ ಒಂದು ಮಾರ್ಕ್ಸ್ ಅಷ್ಟೇ ಚಾನ್ಸು, ಇಷ್ಟೇ ನಿಲ್ಲುತ್ತೆ ಅಂತ. ಕಡಿಮೆ ಅಂತೂ ಯಾವುದೇ ಕಾರಣಕ್ಕೂ ಆಗಲ್ಲ, ಒಂದು ಮಾರ್ಕ್ಸ್ಗಿಂತ ಡೌನ್ ಅಂತೂ ಯಾವುದೇ ಕಾರಣಕ್ಕೂ ಆಗಲ್ಲ ಸೆಕೆಂಡ್ ಲಿಸ್ಟಲ್ಲಿ. ಆಮೇಲೆ ಸರ್ ಹದಿನೇಳುನೂರು ಪೋಸ್ಟ್ ಏನಾಯಿತು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಸ ಸಾವಿರದ ಏಳ್ನೂರ ಐವತ್ತು ಪೋಸ್ಟ್ ಏನಾಯಿತು ಸರ್, ಯಾವಾಗ ನೇಮಕಾತಿ ಆಗುತ್ತೆ ಅಂತ. ಸ್ನೇಹಿತರೆ ನೀವೆಲ್ಲ ಏನು ಎಕ್ಸ್ಪೆಕ್ಟ್ ಇಟ್ಕೊಂಡಿದ್ದೀರಾ, ಸಾವಿರದ ಏಳ್ನೂರ ಐವತ್ತು ನೇಮಕಾತಿ ಆಗುತ್ತೆ ಆಗುತ್ತೆ ಅಂತ. ನೇಮಕಾತಿ ಆಗುತ್ತೆ, ಅದೇ ಸ ಆಗುತ್ತೆ, ಆದರೆ ಯಾವುದೇ ಕಾರಣದಲ್ಲೂ ಇವಾಗಂತೂ ಈ ಸೆಕೆಂಡ್ ಲಿಸ್ಟ್ಗಂತೂ ಬರಲ್ಲ, ನೆವರ್. ಯಾವುದೇ ಕಾರಣಕ್ಕೂ ಸೆಕೆಂಡ್ ಲಿಸ್ಟ್ಗೆ ಬರಲ್ಲ ಅದು, ಅದು ಕೂಡ ಸಪ್ರೇಟೇ. ಸಾವಿರದ ಏಳ್ನೂರು ಪೋ ಸಾವಿರದ ಏಳ್ನೂರ ಐವತ್ತು ಆಗ್ಬೋದು ಅಥವಾ ಸಾವಿರದ ಎಂಟುನೂರನೇ ಆಗ್ಬೋದು. ಅದು ಡಿಸೆಂಬರ್ ತನಕ ಹೋಗ್ಬೋದು ಅಥವಾ ಜನವರಿಗೂ ಕೂಡ ಅಲ್ಲಿ ತನಕ ಹೋಗಿ ಅವರು ಕಾನೂನು ಪ್ರಕಾರ ಏನೇನಿದೆ ಅವರೆಲ್ಲ ಏನೇನು ಕಾನೂನು ಪ್ರಕಾರ ಯಾವ ಥರ ನೇಮಕಾತಿ ಮಾಡ್ಕೋಬೇಕು, ಡಿ ಕಮ್ ಸಿ ಆಗ್ಬೋದು ಅಥವಾ ಡಿ ಆಗ್ಬೋದು, ಅದನ್ನು ನೋಡಿ ತಿದ್ದುಪಡಿ ಮಾಡಿ ಅವೆಲ್ಲ ಮಾಡಬೇಕಾಗಿರೋದ್ರಿಂದ ಅದು ಸದ್ಯಕ್ಕೆ ಬರುವಂಥ ಚಾನ್ಸಸ್ ಇಲ್ಲ. ಸಾವಿರದ ಏಳ್ನೂರು ಪೋಸ್ಟ್ನ ಯಾರು ಕೂಡ ಎಕ್ಸ್ಪೆಕ್ಟ್ ಇಟ್ಕೋಬೇಡಿ, ಅದನ್ನು ತಗೋತಾರೆ ಅಂತ. ತಗೋತಾರೆ, ಇನ್ನೂ ಲೇಟ್ ಆಗ್ಬೋದು, ಜ ಡಿಸೆಂಬರ್ ತನಕ ಹೋಗ್ಬೋದು ಅಥವಾ ಜನವರಿ ತನಕ ಹೋಗ್ಬೋದು ಸ್ನೇಹಿತರೆ, ಅರ್ಥ ಆಯ್ತಾ? ಡಿಸೆಂಬರ್ ತನಕ ಹೋಗ್ಬೋದು ಅಥವಾ ಜನವರಿ ತನಕ ಹೋಗ್ಬೋದು, ಅದು ಸಪ್ರೇಟ್ ಕರೀತಾರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಯಾವುದೇ ಕಾರಣಕ್ಕೂ ಸೆಕೆಂಡ್ ಲಿಸ್ಟ್ಗೆ ಕರೆಯಲ್ಲ ಸಾವಿರದ ಏಳ್ನೂರು ಪೋಸ್ಟು. ಅಲ್ಲೂ ಕೂಡ ಮುನ್ನೂರು ಮುನ್ನೂರೈವತ್ತು ಜನ ಆಬ್ಸೆಂಟ್ ಆಗಿದ್ದಾರೆ. ಈಗ ಎಂಡ್ ಏನು ಸಾವಿರ ಪೋಸ್ಟ್ ಇತ್ತು, ಎರಡೂ ಇಂದ ಮುನ್ನೂರು ಮುನ್ನೂರೈವತ್ತು ಜನ ಆಬ್ಸೆಂಟ್ ಆಗಿದ್ದಾರೆ ಅಂತ ಕೇಳ್ಪಟ್ಟೆ. ಮತ್ತು ಇದು ನಾನು ಹೇಳ್ದಾಗೆ ಇದು ಎನ್ ಡಬ್ಲ್ಯೂ ಆರ್ ಟಿ ಸಿಲಿ ಡಿ ಕಮ್ ಸಿ ಯಾರ್ಯಾರು ಹೊಡೆದಿದ್ದೀರಾ ಸ್ನೇಹಿತರೆ, ಇನ್ನೂರೈವತ್ತೊಂಬತ್ತು ಪೋಸ್ಟ್ಗೆ ಯಾರ್ಯಾರು ಸೆಲೆಕ್ಷನ್ ಆಗಿದ್ದೀರಾ, ಮತ್ತು ಈಗ ಯಾರ್ಯಾರು ಕಾಯ್ತಾ ಇದ್ದಾರೆ ಸೆಕೆಂಡ್ ಲಿಸ್ಟ್ಗೆ ಡಿ ಕಮ್ ಸಿ ಹೊಡೆದೆ ಅವ್ರಿಗೆಲ್ಲ ಸ್ನೇಹಿತರೆ ನಿಮಗೆಲ್ಲ ಮೂವತ್ತೊಂಬತ್ತರ ತನಕನೂ ಬರ್ಬೋದು ಅಂತ ನನ್ನ ಭರವಸೆ ಇದೆ. ಮೂವತ್ತೊಂಬತ್ತು, ಯಾಕೆಂದರೆ ಇವಾಗ ನಲವತ್ತೊಂದುವರೆ ನಿಂತಿತ್ತು, ಈಗ ನಲವತ್ತೊಂದು ಮಾತ್ರ ತಗೋಬೇಕು. ನಲವತ್ತೊಂದುವರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿಬಿಟ್ಟಿದೆ. ಇವಾಗ ನಲವತ್ತೊಂದು, ನಲವತ್ತುವರೆ, ನಲವತ್ತು ಮತ್ತು ಮೂವತ್ತೊಂಬತ್ತು ತನಕನೂ ಬರ್ಬೋದು ಸೆಕೆಂಡ್ ಲಿಸ್ಟು ಅಂತ ಅಂದ್ಕೊಂಡಿದ್ದೀನಿ. ಮೂವತ್ತೊಂಬತ್ತರ ತನಕನೂ N W R T C D cum C ಅಭ್ಯರ್ಥಿಗಳಿಗೆ ಡಿ ಕಮ್ ಸಿ ಯಾರ್ಯಾರು ಹೊಡೆದಿದ್ದೀರಾ, ಶೆಡ್ಯೂಲ್ ಕ್ಯಾಸ್ಟು ಇನ್ನೂರೈವತ್ತೊಂಬತ್ತು ಪೋಸ್ಟ್ಗೆ ಸ್ನೇಹಿತರೆ ಯಾರು ಕಾಯ್ತಿದ್ದೀರಾ, ನಿಮಗೆ ಮೂವತ್ತೊಂಬತ್ತರ ತನಕನೂ ಬರೋಂಥ ಚಾನ್ಸ್ ಇದೆ. ಯಾರು ಕೂಡ ಭಯ ಪಡುವ ಅಗತ್ಯವಿಲ್ಲ, ಅವಶ್ಯಕತೆ ಇಲ್ಲ, ಗೊತ್ತಾಯ್ತಾ? ಯಾರ್ಯಾರು ನಲವತ್ತು ನಲವತ್ತೊಂದು ನೀವೆಲ್ಲ ಲೀಲಾ ಜಾಲವಾಗಿ ಸ್ನೇಹಿತರೆ ಯೂನಿಫಾರ್ಮ್ನ ಹೊಲ್ಸ್ಕೋಬೋದು. ನಲವತ್ತೊಂದು, ನಲವತ್ತುವರೆ, ನಲವತ್ತು ನೀವೆಲ್ಲ ಲೀಲಾ ಜಾಲವಾಗಿ ಯೂನಿಫಾರ್ಮ್ನ ಹೊಲ್ಸ್ಕೋಬೋದು, ಯಾವುದೇ ಭಯ ಪಡುವ ಅಗತ್ಯವಿಲ್ಲ. ಲೀಲಾ ಜಾಲವಾಗಿ ಹೊಲ್ಸ್ಕೋಬೋದು ನೀವು ಯೂನಿಫಾರ್ಮ್ನ, ಗೊತ್ತಾಯ್ತಾ? ಸೆಕೆಂಡ್ ಲಿಸ್ಟಲ್ಲಿ ಈಗ ಅದು ಕೂಡ ಈ ತಿಂಗಳು ಈ ತಿಂಗಳು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಎರಡು ಕೂಡ ಆಸುಪಾಸಲ್ಲಿ ಒಂದು ಮೂರು ದಿನ ಆಗ್ಬೋದು ಅಥವಾ ಒಂದು ವಾರ ಹೆಚ್ಚು ಕಮ್ಮಿ ಅಥವಾ ಒಂದು ದಿನ ಹೆಚ್ಚು ಕಮ್ಮಿಲಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಮಗೂ ಕೂಡ ಅದೇ ಮಾಹಿತಿ ಇದೆ ಸ್ನೇಹಿತರೆ, ನೋಡೋಣ. ಆಮೇಲೆ ಈಗ ಎಷ್ಟೋ ಜನ ಎಷ್ಟೋ ಜನ ಎನ್ ಡಬ್ಲ್ಯೂ ಯಾರ್ಯಾರು ಹೊಡೆದಿದ್ದಾರೆ ಸ್ನೇಹಿತರೆ, ಈಗ ಯಾರ್ಯಾರು ಡ್ಯೂಟಿ ಮಾಡ್ತಾಯಿದ್ದಾರೆ ಅವರೆಲ್ಲ ತುಂಬ ಜನ ಬರ್ಕೊಟ್ಬಿಟ್ಟು ನಮಗೆ ಡ್ಯೂಟಿ ಮಾಡೋಕ್ಕೆ ಆಗ್ತಾಯಿಲ್ಲ. ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಮೈಸೂರು ಭಾಗದವರು, ನಮ್ಮ ಸೌತ್ ಭಾಗದವ್ರು ಯಾರ್ಯಾರು ಎನ್ ಡಬ್ಲ್ಯೂ ಆರ್ ಟಿ ಸಿಗೆ ಸ್ನೇಹಿತರೆ ಸೆಲೆಕ್ಷನ್ ಆಗವ್ರೆ, ಯಾರು ಕೂಡ ಸರಿಯಾಗಿ ಡ್ಯೂಟಿ ಮಾಡ್ತಾಯಿಲ್ಲ, ಎಲ್ಲ ಕದ್ದು ಕದ್ದಿ ಬರ್ತಾ ಇದ್ದಾರೆ ಡ್ಯೂಟಿ ಮಾಡಿ, ಯಾರು ಕೂಡ ಬರ್ಕೊಟ್ಟು ಬರ್ತಾಯಿಲ್ಲ. ಕೆಲವರು ಅಲ್ಲೇ ಡಿಪೋದಲ್ಲೇ ಇಲ್ಲ ಸರ್ ನಾನು ಬರಲ್ಲ ಅಂತ ಕಂಪ್ಲೀಟಾಗಿ ಹೇಳ್ತಾ ಇದ್ದಾರೆ, ನಾನು ಬರಲ್ಲ ಸರ್ ನೀವು ಹೆಂಗಾರು ಮಾಡ್ಕೊಳ್ಳಿ ಅಂತ. ಕೆಲವರು ಇಲ್ಲ ಸರ್ ನಾನು ಬರಲ್ಲ ಅಂತ ಬರ್ಕೊಟ್ಟು ಬರ್ತಾ ಇದ್ದಾರೆ. ಕೆಲವರು ಹೇಳದೆ ಕೇಳದೆ ಬರ್ತಾ ಇದ್ದಾರೆ, ಡ್ಯೂಟಿಗೆ ಹೋಗ್ತಾ ಇಲ್ಲ. ಅವ್ರು ಫೋನ್ ಮಾಡಿದ್ರು ಫೋನ್ ತೆಗಿತಾ ಇಲ್ಲ, ಡಿಪೋಯಿಂದ ಫೋನ್ ಬಂದರೂ ಕೂಡ ಇವರು ಫೋನ್ ತೆಗಿತಾ ಇಲ್ಲ. ತುಂಬ ಜನ ಬಿಟ್ಬಿಟ್ರು. ಇನ್ನು ಬೆರಳೆಣಿಕೆಯಷ್ಟು ಮಾತ್ರ ಅಭ್ಯರ್ಥಿಗಳು ನಮ್ಮ ಸೌತ್ ಕರ್ನಾಟಕದವ್ರು ಯಾರ್ಯಾರು ಎನ್ ಡಬ್ಲ್ಯೂ ಆರ್ ಟಿ ಸಿಗೆ ಡಿ ಪೋಸ್ಟ್ಗೆ ಸೆಲೆಕ್ಷನ್ ಆಗವ್ರೆ, ಬೆರಳೆಣಿಕೆಯಷ್ಟು ಮಾತ್ರ ಅಭ್ಯರ್ಥಿಗಳು ಡ್ಯೂಟಿ ಮಾಡ್ತಾರೆ. ಅವ್ರದ್ದು ಎಷ್ಟು ದಿನ ಅಂತ ಗೊತ್ತಿಲ್ಲ, ಅವ್ರು ಎಷ್ಟು ದಿನ ಡ್ಯೂಟಿ ಮಾಡ್ತಾರೆ ಅನ್ನೋದು ಸದ್ಯಕ್ಕಂತೂ ಗೊತ್ತಿಲ್ಲ. ಆಲ್ಮೋಸ್ಟ್ ಎಲ್ಲ ಬಿಟ್ಬಿಟ್ಟಿದ್ದಾರೆ ಸ್ನೇಹಿತರೆ. ಎನ್ ಡಬ್ಲ್ಯೂ ಆರ್ದಲ್ಲಿ ನಮ್ಮ ಕಡೆಯವರು ಹುಡುಗರು, ಸೌತ್ ಹುಡುಗರು ಯಾರ್ಯಾರು ಸೆಲೆಕ್ಷನ್ ಆಗಿದ್ರು ಆಲ್ಮೋಸ್ಟ್ ಎಲ್ಲ ಬಿಟ್ಬಿಟ್ಟಿದ್ದಾರೆ ಸ್ನೇಹಿತರೆ, ಎಲ್ಲ ಬಿಟ್ಬಿಟ್ಟಿದ್ದಾರೆ. ಇನ್ನು ಬೆರಳೆಣಿಕೆಯಷ್ಟು ಮಾತ್ರ ಕೆಲವು ಜನ ಡ್ಯೂಟಿ ಮಾಡ್ತಾಯಿದ್ದಾರೆ. ನೋಡೋಣ ಅವರು ಯಾವ ಥರ ಎಷ್ಟು ದಿನ ಡ್ಯೂಟಿ ಮಾಡ್ತಾರೆ ಅಂತ. ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೀವು ಯಾವುದೇ ಕಾರಣಕ್ಕೂ ಒತ್ತಡದಿಂದ ಡ್ಯೂಟಿ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಪ್ರೆಷರ್ ಇದ್ದರೆ, ನಿಮಗೆ ಸು ಆ ಜಾಬಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇದ್ದರೆ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ನಿಮಗೆ ಆ ಜಾಬಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇದ್ದರೆ ಡ್ಯೂಟಿ ಮಾಡಿ.
ಪ್ರತಿದಿನ ಅಲ್ಲೇ ನಿಮ್ಮ ಮನೆ, ಅಲ್ಲೇ ಏನಾದ್ರು ಮನೆ ಮಾಡಿಕೊಂಡು ಅಥವಾ ನಿಮ್ಮ ಅಕ್ಕಪಕ್ಕ ಅಲ್ಲೇ ಇದ್ದ ಇದ್ದರೆ ನಿಮ್ಮ ಫ್ಯಾಮಿಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದ್ದರೆ ಡ್ಯೂಟಿ ಮಾಡಿ. ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ತುಂಬ ಹಿಂಸಾತ್ಮಕವಾಗಿ ನೀವು ಡ್ಯೂಟಿ ಮಾಡ್ತಾಯಿದ್ದೀರಾ, ಹಿಂಸಾತ್ಮಕವಾಗಿ ಯಾರ್ದೋ ಬಲವಂತದಿಂದ ಡ್ಯೂಟಿ ಮಾಡ್ತಾಯಿದ್ದೀರಾ, ಯಾರನ್ನೋ ಮೆಚ್ಚಿಸೋಕ್ಕೆ ಡ್ಯೂಟಿ ಮಾಡ್ತಾಯಿದ್ದೀರಾ. ನಿಮ್ಮ ಹೆಡ್ ಈಗ ನಿಮ್ಮ ವೈಫ್ ಕೆಲವರು ಹೆಡ್ತಿ ಬಲವಂತದಿಂದ ಡ್ಯೂಟಿ ಮಾಡ್ತಾವ್ರೆ ಗೊತ್ತಾ ನಿಮಗೆ? ಅವರು ಅವ್ರ ಹೆಡ್ತಿ ಅವ್ರ ತಂದೆ ತಾಯಿ ಬಲವಂತದಿಂದ ಡ್ಯೂಟಿ ಮಾಡ್ತಾವ್ರೆ. ಭಾಳ ಒತ್ತಡದಿಂದ, ಮಾನಸಿಕ ಒತ್ತಡದಿಂದ, ಪ್ರೆಷರಿಂದ ಡ್ಯೂಟಿ ಮಾಡ್ತಾವ್ರೆ. ನಿಮ್ಮ ಅವ್ರ ಊರವ್ರಿಗೋಸ್ಕರ ಯಾರು ಆಡ್ಕೋತಾರೆ ಅನ್ನೋದಕ್ಕೋಸ್ಕರ ಬ ಡ್ಯೂಟಿ ಮಾಡ್ತಾವ್ರೆ. ಇಲ್ಲಿ ಬದುಕಬೇಕಾಗಿರೋದು ನೀವು. ನೀವು ಚೆನ್ನಾಗಿದ್ರೆ ನಿಮ್ಮ ಫ್ಯಾಮಿಲಿನ ನೋಡ್ಕೋಬೋದು ಸ್ನೇಹಿತರೆ, ಅರ್ಥ ಆಯ್ತಾ? ನಿಮಗೆ ಆ ಜಾಬಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇದ್ದರೆ, ನಗ್ನಗ್ತಾ ಖುಷಿ ಇದ್ದರೆ ಲೀಲಾಜಲವಾಗಿ ಮಾಡಿ, ಬಿಡೋಕ್ಕೆ ಹೋಗ್ಬೇಡಿ. ಯಾವುದೇ ಕಾರಣಕ್ಕೂ ಜಾಬ್ನ ಬಿಡೋಕ್ಕೆ ಹೋಗಬೇಡಿ. ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ವಾ, ತುಂಬ ಹಿಂಸಾ ಹಿಂಸೆಯಿಂದ ಡ್ಯೂಟಿ ಮಾಡ್ತಾಯಿದ್ದೀರಾ, ಭಾಳ ಒತ್ತಡ ಇದೆಯಾ, ಆಗ್ತಾನೆ ಇಲ್ವಾ ಡ್ಯೂಟಿ ಮಾಡೋಕ್ಕೆ, ನಿಮಗೆ ಟಾರ್ಚರ್ ಇದೆಯಾ, ಬ ದಯವಿಟ್ಟು ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಗೆ ಏನಾದರೂ ಬೇರೆ ಥರ ಆಪ್ಷನ್ಸ್ ಇದ್ದರೆ, ಬೇರೆ ಥರ ಇನ್ಕಮ್ ಸೋರ್ಸಸ್ಸು, ಬೇರೆ ಥರ ಆಪ್ಷನ್ಸ್ ಇರಲ್ಲ ಸರ್, ನಾನು ಒಳ್ಳೆ ಕಡೆ ಡ್ಯೂಟಿ ಮಾಡ್ತಾಯಿದ್ದೆ, ನಾನು ಇಲ್ಲಿ ಬಂದು ಸೇರ್ಕೊಬಿಟ್ಟಿದ್ರು, ನನಗೆ ಗೊತ್ತಿರಲಿಲ್ಲ, ನನಗೆ ಅಲ್ಲಿ ನಲ್ವತ್ತು ಸಾವಿರ ಆಯಿತು, ಮೂವತ್ತು ಸಾವಿರ ಆಯಿತು, ನಾನು ಚೆನ್ನಾಗಿತ್ತು, ಪಿ ಎಫ್ ಕೊಡ್ತಿದ್ರು, ಅಲ್ಲೇ ಇದ್ದಿತ್ತು. ಇಲ್ಲ ಸರ್, ನನ್ನ ಮನೆ ಕಡೆ ತುಂಬ ಚೆನ್ನಾಗಿದೆ, ಇಲ್ಲಿಗೆ ಬಂದು ನಾನು ತುಂಬ ಆರೋಗ್ಯ ಹಾಳಾಗ್ಬಿಡ್ತು ಅಂತ ಏನಾದ್ರು ಇದ್ದರೆ ನೀವೆಲ್ಲ ಬ ಅದು ಡ್ಯೂಟಿನ ಡಿಸ್ಕಂಟಿನ್ಯೂ ಮಾಡಿ, ಇಲ್ಲ ಬರ್ಕೊಟ್ಬಿಟ್ಟು ನೀವು ಬೇಕಾದ್ರೆ ನಿಮ್ಮ ಕೆಲಸ ಏನಿತ್ತು ಅದನ್ನು ಮಾಡ್ಕೊಂಡು ಹೋಗ್ಬೋದು. ದಯವಿಟ್ಟು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಕೆಲಸ ಬಿಡಿ ಅಂತ ನಾನು ಹೇಳ್ತಿಲ್ಲ, ನಿಮಗೆ ಬಿಟ್ಟರೆ ನನಗೇನು ಲಾಭ ಇಲ್ಲ, ಅರ್ಥ ಆಯ್ತಾ? ಆದರೆ ನಮ್ಮ ಹುಡುಗರು ನೀವು ಈಗ ಏನಕ್ಕೆ ಈಗ ಪ್ರೆಸೆಂಟ್ ಏನಾಗ್ತದೆ ಅಂತ ಹೇಳಿದ್ರೆ ಎಲ್ಲ ಒತ್ತಡದಿಂದ ಹಾರ್ಟ್ ಅಟ್ಯಾಕ್ ಆಗ್ತಾಯಿರೋದು, ಮಾನಸಿಕ ಒತ್ತಡ, ಕೆಲಸದ ಪ್ರೆಷರು, ಇಷ್ಟ ಇಲ್ಲದೆ ಇರೋ ಕೆಲಸ ಮಾಡೇ ಹಾರ್ಟ್ ಅಟ್ಯಾಕ್ ಆಗ್ತಾಯಿರೋದು, ಅರ್ಥ ಆಯ್ತಾ? ಹಾರ್ಟ್ ಅಟ್ಯಾಕ್ ಎಲ್ರಿಗೂ ಆಯ್ತದೆ ಅಂತ ಹೇಳ್ಬೋದು, ಆದರೆ ಹಿಂಸೆಯಿಂದನೇ ಹಾರ್ಟ್ ಅಟ್ಯಾಕ್ ಆಗೋದು. ನಿಮ್ಮ ಮಾನಸಿಕ ಒತ್ತಡ ಏನಿದೆ ಸ್ನೇಹಿತರೆ, ಅದರಿಂದನೇ ಹಾರ್ಟ್ ಅಟ್ಯಾಕ್ ಆಗೋದು, ಅರ್ಥ ಆಯ್ತಾ? ಹಾಗಾಗಿ ಹಿಂಸೆಯಿಂದ ಬಿಟ್ಬಿಡಿ. ನಿಮ್ಮ ಮೊದಲು ನಿಮ್ಮ ತಂದೆ ತಾಯಿ, ನಿಮ್ಮ ಮಕ್ಕಳು ಚೆನ್ನಾಗಿರಬೇಕು. ನೀವು ಈಗ ಆ್ಯಕ್ಚುಲಿ ನಲವತ್ತು ವರ್ಷ ನಂತರ ಈಗ ನಿಮ್ಮ ರಿಯಲ್ ಲೈಫ್ ಸ್ಟಾರ್ಟ್ ಆಗೋದೆ ಈ ನಲವತ್ತು ವರ್ಷ ಆದ ನಂತರ. ಈ ಅರ್ಥ ಆಯ್ತಾ? ಈ ಈ ನಲವತ್ತು ವರ್ಷ ಆದ ನಂತರ ನೀವೇನಾದರೂ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ನೀವು ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ನಿಮ್ಮ ತಂದೆ ತಾಯಿ ಮುಖ ನೋಡಿಕೊಂಡು ನಿಮ್ಮ ಹೆಂಡ್ತಿ ಮಕ್ಕಳ ಜೊತೆ ಇರಲಿಲ್ಲ ಅಂದರೆ ನೀವು ಬೇಗ ಸಾವಿಗೆ ಹತ್ರ ಆಗ್ಬಿಡ್ತೀರಾ. ಇದರಿಂದ ನೀವೇನು ಶ್ರೀ ಸಂಪಾದನೆ ಮಾಡೋಂತೂ ಶ್ರೀಮಂತರಾಗಲ್ಲ ನೀವು K S R T C ಒಳಗೆ, N W R T C ಒಳಗೆ, ಅರ್ಥ ಆಯ್ತಾ? ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದ್ದರೆ ಮಾತ್ರ ಡ್ಯೂಟಿ ಮಾಡಿ ಸ್ನೇಹಿತರೆ. ಸ್ಯಾಟಿಸ್ಫ್ಯಾಕ್ಷನ್ ಇಲ್ವಾ, ಕೆಲಸದ ಒತ್ತಡ ಇದೆಯಾ, ಪ್ರೆಷರ್ ಇದೆಯಾ, ಬಿಟ್ಬಿಡಿ, ಬೇರೆ ಆಪ್ಷನ್ಸು ನೋಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಜನ ಅಭ್ಯರ್ಥಿಗಳು ಬಿಟ್ಬಿಟ್ರು, ಇನ್ನು ಬೆರಳೆಣಿಕೆಯಷ್ಟು ಮಾತ್ರ ಎನ್ ಡಬ್ಲ್ಯೂ ಆರ್ದಲ್ಲಿ ಸೌತ್ ಕರ್ನಾಟಕದ ಹುಡುಗರು ಉಳ್ಕೊಂಡಿದ್ದಾರೆ. ಇಲ್ಲೂ ಅಷ್ಟೇ K S R T C ಒಳಗೆ ಎಷ್ಟೋ ಜನ ಉತ್ತರ ಕರ್ನಾಟಕದ ಅಭ್ಯರ್ಥಿಗಳು ಕೂಡ ಬಿಟ್ಟಿದ್ದಾರೆ. ಇಲ್ಲೂ ಕೂಡ K S R T C ಒಳಗೇನು ಈಸಿ ಇಲ್ಲ. ಕೆಲವೊಂದು ಡಿಪೋಲಿ ಪನಿ ಪನಿಷ್ಮೆಂಟ್ ಡಿಪೋ ಅಂತಲೂ ಕೂಡ ಕೆಲವೊಂದು ಡಿಪೋ ಇದೆ, ಪನಿಷ್ಮೆಂಟ್ ಡಿಪೋ ಅಂತ. ಆ ಡಿಪೋಗೆ ಹೋಗಿದ್ರೆ ನೀವು ಡ್ಯೂಟಿನೇ ಮಾಡೋಕ್ಕಲ್ಲ, ಅಷ್ಟೊಂದು ಟಾರ್ಚರ್ ಕೊಡ್ತಾರೆ. ಎಷ್ಟೋ ಜನಕ್ಕೆ ಬಸ್ಸಿಂದ ಹೀಟಾಗ್ಬಿಟ್ಟು, ಬಸ್ಸಲ್ಲಿ ಡ್ಯೂಟಿ ಮಾಡಿ ಮಾಡಿ ಹೀಟಾಗ್ಬಿಟ್ಟು ಮೂಗಲ್ಲಿ ಬಾಯಲ್ಲೆಲ್ಲ ಬ್ಲಡ್ ಬಂದಿದೆ ಹೀಟ್ಗೆ, ಗೊತ್ತಾ ನಿಮಗೆ ಅದು?
ನಿಜ ಸ್ನೇಹಿತರೆ, ಯಾರಿಗೆ ಅಡ್ಜಸ್ಟ್ ಆಗಿರಲ್ಲ ಬಸ್ ಅವ್ರಿಗೆಲ್ಲ ಹೀಟ್ಗೆ, ಎಕ್ಸಸ್ ಆಫ್ ಹೀಟ್ಗೆ ಬಾಯಲ್ಲಿ ಮೂಗಲ್ಲಿ ಎಲ್ಲ ಕಡೆ ಬ್ಲಡ್ ಬಂದಿದೆ. ಆದರೂ ಕೂಡ ಏನು ಮಾಡೋಕ್ಕಾಗೋದಿಲ್ಲ, ಜ ಜನಕ್ಕೋಸ್ಕರ ನಮ್ಮ ಫ್ಯಾಮಿಲಿಗೋಸ್ಕರ ಮಾಡಲೇಬೇಕು ಅನ್ನೋ ಥರ ಮಾಡ್ತಾ ಇದ್ದಾರೆ. ಮಾಡಿ, ಸ್ಯಾಟಿಸ್ಫ್ಯಾಕ್ಷನ್ ಇದ್ದರೆ ಮಾಡಿ, ಬಟ್ಟು ನಿಮ್ಮ ಪ್ರಾಣ ಕುತ್ತಿಗೆ ಗಂಟ ಬಂದಿದೆ. ಆದರೂ ಬಲವಂತದಿಂದ ಮಾಡ್ತೇನೆ ಅಂದರೆ ಅದು ನಿಮ್ಮ ಹಣೆ ಬರಹ ಸ್ನೇಹಿತರೆ. ನಾನು ನಮ್ಮ ನಿಮ್ಮ ಸ್ನೇಹಿತನಾಗಿ ನಿಮ್ಗೊಂದು ಸಲಹೆ ಸಜೆಷನ್ ಕೊಡ್ತಾ ಇದ್ದೇನೆ ಅಷ್ಟೇ. ಬಲವಂತ ಇದ್ದರೆ, ಮಾನಸಿಕ ಒತ್ತಡ ಇದ್ದರೆ, ತುಂಬ ಪ್ರೆಷರ್ ಇದ್ದರೆ, ಸಟ್ಟೆ ಆಗ್ತಾಯಿಲ್ಲ ಅನ್ನೋದಿದ್ರೆ ಮಾತ್ರ ಬಿಡಿ, ಇಲ್ಲಾಂದರೆ ಬಿಡೋಕ್ಕೋಗ್ಬಿಡಿ. ಸ್ಯಾಟಿಸ್ಫ್ಯಾಕ್ಷನ್ ಇದ್ದರೆ, ಆರಾಮಿದ್ರೆ ಕೆಲಸ ಮಾಡಿ, ಆರಾಮಿದ್ರೆ ಅಷ್ಟೇ ಮಾಡಿ. ಅರ್ಥ ಆಯ್ತಾ ಸ್ನೇಹಿತರೆ? ಇಷ್ಟಿದೆ ಮಾಹಿತಿ. ಮುಂದಿನ ಮುಂದಿನ ವೀಡಿಯೋದಲ್ಲಿ ನಿಮಗೆ ಸೆಕೆಂಡ್ ಲಿಸ್ಟ್ಗೆ ಎಷ್ಟು ನಿಲ್ಬೋದು ಅಂತ ನಿಮಗೆ ಬರೆದುಬಿಟ್ಟು ನಿಮಗೆ ಅಂದರೆ ಒಂದು ಕ್ಯಾಲ್ಕುಲೇಟ್ ಮಾಡಿ ಕರೆಕ್ಟಾಗಿ ಹೇಳ್ತೀನಿ. ಇವಾಗ ವಿಡಿಯೋದಲ್ಲಿ ನಿಮಗೆಲ್ಲ ಅಂದಾಜಾಗಿ ತಿಳಿಸ್ತಿದ್ದೀನಿ. ನಾನು ಹೇಳಿದಾಗೆ ಸ್ನೇಹಿತರೆ, ವೆಯ್ಟ್ ಮಾಡೋಣ ಸೆಕೆಂಡ್ ಲಿಸ್ಟ್ ತನಕ ಏನಾಗುತ್ತೆ ಕಾದಿ ನೋಡೋಣ. ಎಲ್ರಿಗೂ ಒಳ್ಳೇದಾಗಲಿ. ಏನಾದರೂ ಹೊಸ್ದಾಗಿ ಏನಾದರೂ ನೋಟಿಫಿಕೇಶನ್ ಮಾಡಿದ್ರು ಕೂಡ ನಿಮಗೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ K S R T C, Jai N W R T C.